ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಮ್ಮ Cinerama Pictures ವಾಹಿನಿಯಲ್ಲಿ ಒಂದು ಸಿನಿಮಾ ಕಥೆ ಸರಣಿಯಲ್ಲಿ ಹೊಸದೊಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮ ಮೂವಿ ಸ್ಪೆಷಲ್ ವಿಭಾಗದಲ್ಲಿ ಎಂ ಆರ್ ರಾಧಾ ಅವರು ಎಂ ಜಿ ಆರ್ ಅವರಿಗೆ ಗುಂಡು ಹಾರಿಸಿದ ಒಂದು ಪ್ರಕರಣದ ಬಗ್ಗೆ ಒಂದು ವಿಶೇಷ ಸಂಚಿಕೆಯನ್ನು ಸಾದರಪಡಿಸಿದ್ದೀವಿ. ಅಲ್ಲಿ ಎಂ ಆರ್ ರಾಧಾ ಅವರನ್ನು ಕುರಿತು ಹೇಳುವಾಗ ಅವರು ಪ್ರಸಿದ್ಧರಾದಂಥ ಒಂದು ನಾಟಕ ಹಾಗೂ ಸಿನಿಮಾ ರಕ್ತ ಕಣ್ಣೀರ್, ಆ ಚಿತ್ರ ಕನ್ನಡದಲ್ಲಿ ಕೂಡ ತೆರೆಗೆ ಬಂದಿತ್ತು. ಅದರ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲೇ ರಕ್ತ ಕಣ್ಣೀರ್ ನಾಟಕ ತಮಿಳುನಾಡಿನಾದ್ಯಂತ ಯಶಸ್ವಿಯಾಗಿತ್ತು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕೃಷ್ಣನ್ ಪಂಜು ಅವರ ನಿರ್ದೇಶನದಲ್ಲಿ ಎಂ ಆರ್ ರಾಧಾ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಂಥ ಅದೇ ಹೆಸರಿನ ಚಿತ್ರ ಬಿಡುಗಡೆಯಾಗಿ ನೂರು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ರಾತ್ರಿ ಬೆಳಗಾಗುವಷ್ಟರಲ್ಲಿ ಎಂ ಆರ್ ರಾಧಾ ಅವರು ತಮಿಳು ಚಿತ್ರರಂಗದ ಒಬ್ಬ ಬೇಡಿಕೆಯ ನಟನಾಗಿ ಬಡ್ತಿಯನ್ನು ಪಡೀತಾರೆ. ಮುಂದೆ ಇದೇ ಕಥೆಯನ್ನು ಆಧರಿಸಿ ತೆಲುಗಿನಲ್ಲಿ ಒಂದು ಸಿನಿಮಾ ಮಾಡ್ತಾರೆ. ಜೊತೆಗೆ ಮೂಲ ತಮಿಳು ಚಿತ್ರವನ್ನು ತೆಲುಗಿಗೆ ಡಬ್ ಕೂಡ ಮಾಡ್ತಾರೆ. ಇನ್ನು ಕನ್ನಡದ ವಿಚಾರಕ್ಕೆ ಬಂದರೆ ಇದೇ ರೀತಿಯ ಒಂದು ಕಥಾ ಹಂದರ ಇರುವಂಥ ಲಕ್ಷಾಧೀಶ್ವರ ಎನ್ನುವ ನಾಟಕವನ್ನು ದಿನೇಶ್ ಅವರು ಅಭಿನಯಿಸ್ತಾ ಇದ್ದರು. ಮುಂದೆ ಅದೇ ಹೆಸರಿನಲ್ಲಿ ಅದನ್ನು ಸಿನಿಮಾ ಕೂಡ ಮಾಡ್ತಾರೆ. ದಿನೇಶ್ ಅವರು ಕೂಡ ಎಂ ಆರ್ ರಾಧಾ ಅವರ ರೀತಿಯಲ್ಲಿಯೇ ವಿಶಿಷ್ಟವಾದ ಮ್ಯಾನರಿಸಮ್ ಹಾಗೂ ಧ್ವನಿಯ ಬದಲಾವಣೆಯೊಂದಿಗೆ ಹಾಸ್ಯ ಹಾಗೂ ಖಳಪಾತ್ರಗಳಲ್ಲಿ ಮಿಂಚ್ತಾ ಇದ್ದಂಥ ಒಬ್ಬ ಕಲಾವಿದರು. ನೋಡಿ, ಸುಮಾರು ಐದು ದಶಕಗಳ ನಂತರ ಅಂದರೆ ಎರಡು ಸಾವಿರದ ಮೂರರಲ್ಲಿ upendra ಅವರು Raktha Kaneeru ಎನ್ನುವ ಹೆಸರಿನಲ್ಲಿ ಒಂದು ಸಿನಿಮಾ ಮಾಡ್ತಾರೆ. ಮುನಿರತ್ನ ಅವರು ಅದರ ನಿರ್ಮಾಪಕರು. ಈ ಚಿತ್ರಕ್ಕೆ ಕಥೆಯನ್ನು ಅವರು ಮೂಲ ತಮಿಳು ಚಿತ್ರದ ಕಥೆ ಅಲ್ಲ, ನಾವು ಇದು ಕನ್ನಡದ್ದೇ ಒಂದು ನಾಟಕವನ್ನು ಆಧರಿಸಿ ಈ ಚಿತ್ರವನ್ನು ಮಾಡಿದ್ದೇವೆ ಅಂತ ಹೇಳ್ತಾರೆ. ಆ ನಾಟಕವನ್ನು ಬರೆದವರು ಬಾಲಕೃಷ್ಣ, ಅದರ ಹೆಸರು ಕಾಲಚಕ್ರ ಅಂತ. ಆದರೆ ಮುಂದೆ ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗುತ್ತೆ. ಕೊನೆಗೆ ಮೂಲ ತಮಿಳು ರಕ್ತ ಕಣ್ಣೀರು ನಾಟಕ ರಂಗದ ಮೇಲೆ ಬಂದಿದ್ದು ಹಾಗೂ ರಕ್ತ ಕಣ್ಣೀರು ಚಿತ್ರ ತೆರೆಗೆ ಬಂದಿದ್ದು, ಅದಾದ ಮೇಲೆ ಬಾಲಕೃಷ್ಣ ಅವರು ಅದನ್ನೇ ಆಧಾರವಾಗಿ ಇಟ್ಕೊಂಡು ಕಾಲಚಕ್ರ ಎನ್ನುವ ನಾಟಕವನ್ನು ಬರೆದಿದ್ದು, ಆ ನಾಟಕವನ್ನು ಆಧರಿಸಿ upendra ಅವರು ಸಿನಿಮಾ ಮಾಡಿದ್ರೂ ಕೂಡ ಅದು ಮೂಲ ರಕ್ತ ಕಣ್ಣೀರು ನಾಟಕದ ಒಂದು ರೀಮೇಕ್ ಅನ್ನುವ ಒಂದು ನಿರ್ಧಾರಕ್ಕೆ ಬರಲಾಗುತ್ತೆ. ಐದು ದಶಕಗಳಾದರೂ ತನ್ನ ಒಂದು ಛಾಪನ್ನು ಮೂಡಿಸಿದಂಥ ಈ ಕಥೆಯನ್ನು ಬರೆದವರು ತಿರುವರೂರು ಕೆ ತಂಗರಾಜ್ ಎನ್ನುವವರು. ಇವತ್ತಿಗೂ ಕನ್ನಡದ ರಕ್ತ ಕಣ್ಣೀರು ಸಿನಿಮಾದ ಕಥಾ ಕ್ರೆಡಿಟ್ ಅವರಿಗೆ ಸಲ್ಲುತ್ತೆ. ನೋಡಿ, ಮುನಿರತ್ನ ಅವರು ನಿರ್ಮಾಣ ಮಾಡಿದ ರಕ್ತ ಕಣ್ಣೀರು ಚಿತ್ರ ಮೊದಲಿಗೆ ಶಿವಮಣಿಯವರ ನಿರ್ದೇಶನದಲ್ಲಿ ತೆರೆಗೆ ಬರಬೇಕಾಗಿರುತ್ತೆ. ಆದರೆ ಕಾರಣಾಂತರದಿಂದ ಶಿವಮಣಿಯವರು ಹಿಂದೆ ಸರಿತಾರೆ. ಆ ಜಾಗಕ್ಕೆ sadhukokila ಅವರು ಬರ್ತಾರೆ. sadhukokila ಅವರು ಅದುವರೆಗೂ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹಾಸ್ಯ ಕಲಾವಿದರಾಗಿ, ಸಂಗೀತ ನಿರ್ದೇಶಕರಾಗಿ ಹೆಸರು ಮಾಡಿರ್ತಾರೆ. ಆದರೆ ಅವರಲ್ಲಿ ಒಬ್ಬ ನಿರ್ದೇಶಕ ಕೂಡ ಇದ್ದಾನೆ ಅನ್ನೋದನ್ನು ಖಾತ್ರಿಪಡಿಸಿದ್ದು ಈ Raktha Kaneeru ಚಿತ್ರ. ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ತಮಿಳುನಾಡಿನಲ್ಲಿ mrradha ಅವರ ಚಿಂತನೆಗಳನ್ನು, ಅವರು ಸಿನಿಮಾಗಳಲ್ಲಿ ಬಳಸ್ತಾ ಇದ್ದಂಥ ಸಂಭಾಷಣೆಗಳನ್ನು, ಇದೆಲ್ಲವನ್ನು ಕೇಳಿದವರು ಒಂದು ರೀತಿಯಲ್ಲಿ ಅವರು ತಮ್ಮ ಕಾಲಕ್ಕಿಂತ ಮುಂದೆ ಹೋಗಿದ್ದಾರೆ, ತಮ್ಮ ಕಾಲಕ್ಕಿಂತ ಮುಂದೆ ಯೋಚನೆ ಮಾಡ್ತಾರೆ ಅನ್ನುವ ಒಂದು ಮಾತನ್ನು ಹೇಳ್ತಾ ಇದ್ರು. ನಮ್ಮ upendra ಅವರು ಕೂಡ ಅಷ್ಟೇ, ಒಂದೇ ರೀತಿಯ ಚಲನಚಿತ್ರಗಳು ತೆರೆಗೆ ಬರ್ತಾ ಇದ್ದ ಕಾಲದಲ್ಲಿ ಏ ಸಿನಿಮಾ ತೆಗೆದು ಚಿತ್ರಕ್ಕೆ ಬೇರೊಂದು ರೀತಿಯ ವ್ಯಾಕರಣವನ್ನು ಬಳಸಬಹುದು ಅಂತ ತೋರಿಸಿಕೊಟ್ಟವರು upendra ಅವರು. Raktha Kaneeru ಚಿತ್ರ ಕೂಡ upendra ಅವರಿಗೆ ಒಂದು ದೊಡ್ಡ ಹೆಸರನ್ನು ತಂದುಕೊಟ್ಟಂಥ ಚಿತ್ರ. ಮತ್ತೆ ಸುಮಾರು ಒಂದು ದಶಕದ ನಂತರ ಈ Raktha Kaneeru ಚಿತ್ರದ ಮೋಹನ್ ಪಾತ್ರವನ್ನು ಒಂದು ಪಾತ್ರವನ್ನಾಗಿ ಇಟ್ಕೊಂಡು ಮತ್ತೊಂದು ಪಾತ್ರವನ್ನು ಸೃಷ್ಟಿ ಮಾಡಿ upendra ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಿದಂಥ ಕಠಾರಿ ವೀರ ಸುರಸುಂದರಾಂಗಿ ಎನ್ನುವ ಒಂದು ಚಿತ್ರ ಕೂಡ ತೆರೆಗೆ ಬರುತ್ತೆ. ಈ ಚಿತ್ರದ ಕಥೆ ಕೂಡ ಬಹಳ ವಿಶಿಷ್ಟವಾದದ್ದು. ಒಬ್ಬ upendra ಇದರಲ್ಲಿ ಡಾನ್, ಆತ ಕೊಲೆಯಾಗಿ ಸ್ವರ್ಗಕ್ಕೆ ಹೋಗ್ತಾನೆ. ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅಂತ ನಿರ್ಧಾರ ಮಾಡ್ತಾ ಇದ್ದಾಗ ಸ್ವರ್ಗದಲ್ಲಿ ಏನಿದೆ, ಬೋರ್ ಹೊಡೆಯುತ್ತೆ ಅಂತ ಹೇಳಿ ನರಕಕ್ಕೆ ಬರೋದು. ಅಲ್ಲಿ ಯಮಧರ್ಮನ ಪಾತ್ರಧಾರಿ ambarish ಅವರು ಈತನನ್ನು ನರಕದಲ್ಲಿ ಇಟ್ಕೋಬೇಕಾ ಸ್ವರ್ಗಕ್ಕೆ ಕಳಿಸ್ಬೇಕಾ ಅಂತ ಗೊಂದಲಕ್ಕೆ ಬೀಳೋದು. ಅಲ್ಲಿ ಇಂದ್ರನ ಮಗಳನ್ನು ಒಲಿಸಿಕೊಳ್ಳುವ ಸಲುವಾಗಿ upendra ಅವರು ಏನೆಲ್ಲ ಸಾಹಸಗಳನ್ನು ತೋರಿಸೋದು, ಇವೆಲ್ಲವನ್ನು ರಂಜನೀಯವಾಗಿ ಹೇಳಿದಂಥ ಕತೆ ಕಠಾರಿ ವೀರ ಸುರಸುಂದರಾಂಗಿ. ಇಲ್ಲಿ ಒಂದು ಪಾತ್ರ upendra ಅವರು ಡಾನ್ ಆಗಿ ಕಾಣಿಸ್ಕೊಂಡಿದ್ರೆ, ಇನ್ನೊಂದು ಪಾತ್ರ ಅದಾಗಲೇ ನರಕದಲ್ಲಿರುವಂಥ ಮೋಹನನ ಪಾತ್ರ, ಅಂದರೆ Raktha Kaneeru ಚಿತ್ರದ ಪಾತ್ರ ಅಲ್ಲಿ ಮುಂದುವರೆದಿರುತ್ತೆ. ಈ ಡಾನ್ ಉಪೇಂದ್ರನ ತಂದೆಯೇ ಆ ಮೋಹನನ ಪಾತ್ರ. ನಾಯಕಿಯಾಗಿ ಇಲ್ಲಿ ramya ಅವರು ಕಾಣಿಸ್ಕೊಂಡಿದ್ದಾರೆ. ಮೊದಲು ಈ ಚಿತ್ರ ತಯಾರಿಕೆಯಾಗುವಾಗ ಈ ಚಿತ್ರಕ್ಕೆ ಕೂಡ Raktha Kaneeru ಚಿತ್ರದ ನಿರ್ದೇಶಕರಾದ sadhukokila ಅವರೇ ನಿರ್ದೇಶನವನ್ನು ಮಾಡಬೇಕು ಅನ್ನುವ ಒಂದು ಮಾತು ಕೇಳಿ ಬಂದಿತ್ತು. ಆದರೆ ನೋಡಿ, ಮೊದಲ ಚಿತ್ರದಲ್ಲಿ ಹೇಗೆ ಶಿವಮಣಿಯವರ ಕೈ ತಪ್ಪಿ ನಿರ್ದೇಶನದ ಹೊಣೆ sadhukokila ಅವರ ಹೆಗಲಿಗೆ ಬಿತ್ತೋ, ಅದೇ ರೀತಿಯಲ್ಲಿ ಈ ಚಿತ್ರದ ಸಂದರ್ಭದಲ್ಲಿ sadhukokila ಅವರ ಕೈ ತಪ್ಪಿ ಅದು ಸುರೇಶ್ ಕೃಷ್ಣ ಅವರ ಪಾಲಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಉದಯ ಚಂದ್ರಿಕಾ ಅವರ ಅಭಿನಯದಲ್ಲಿ ಕಠಾರಿ ವೀರ ಎನ್ನುವ ಒಂದು ಚಿತ್ರ ಬಂದು ಯಶಸ್ವಿಯಾಗಿತ್ತು. ಆ ಚಿತ್ರದ ಬಗ್ಗೆ ನಾವು ಸಾಕಷ್ಟು ಬೇರೆ ಒಂದು ವಾಹಿನಿಯಲ್ಲಿ ಸಂಚಿಕೆಗಳನ್ನು ಮಾಡಿದ್ದೀವಿ. ಈ ಚಿತ್ರ ತೆರೆಗೆ ಬರುವಾಗ ಆ ಮೂಲ ಕಠಾರಿ ವೀರ ಚಿತ್ರದ ಒಂದು ಛಾಯೆ ಕೂಡ ಇದರಲ್ಲಿ ಇದೆ ಅನ್ನುವ ಮಾತು ಕೇಳಿ ಬಂದಿತ್ತು. ಇನ್ನೊಂದು ಮಲಯಾಳಂ ಚಿತ್ರದ ರೀಮೇಕ್ ಈ ಚಿತ್ರ ಎನ್ನುವ ಮಾತು ಕೂಡ ಕೇಳಿ ಬಂದಿತ್ತು. ಆದರೆ upendra ಅವರು ಕೊನೆಯಲ್ಲಿ ಇದೆಲ್ಲವನ್ನೂ ಅಲ್ಲಗಳೆದು ಇದೊಂದು ಸ್ವತಂತ್ರ ಕಥೆ ಅಂತ ಹೇಳಿ ಈ ಚಿತ್ರವನ್ನು ತೆರೆಗೆ ತರ್ತಾರೆ. ಕಠಾರಿ ವೀರ ಸುರಸುಂದರಾಂಗಿ ಚಿತ್ರದಲ್ಲಿ ಒಂದು ಐಟಮ್ ಡ್ಯಾನ್ಸನ್ನು ನಿಖಿತಾ ತುಕ್ರಾಲ್ ಅವರ ಕೈಯಲ್ಲಿ ಮಾಡಿಸ್ಬೇಕು ಅಂತ ಮುನಿರತ್ನ ಅವರು ಅವರನ್ನು ಸಂಪರ್ಕ ಮಾಡ್ತಾರೆ. ಆದರೆ ಒಂದು ಕಾರಣಕ್ಕಾಗಿ ಕೆಲವೇ ದಿನಗಳ ಹಿಂದೆ ನಿಖಿತಾ ತುಕ್ರಾಲ್ ಅವರ ಮೇಲೆ ಕನ್ನಡ ಚಿತ್ರರಂಗ ಒಂದು ಬಹಿಷ್ಕಾರವನ್ನು ಹೇರಿರುತ್ತೆ. ಅಂದರೆ ಒಂದು ಬ್ಯಾನನ್ನು ಮಾಡಿರ್ತಾರೆ. ಆ ಒಂದು ಬಹಿಷ್ಕಾರದ ಹಿಂದೆ ಮುನಿರತ್ನ ಅವರು ಇದ್ದಾರೆ ಎನ್ನುವಂಥ ಒಂದು ಅಭಿಪ್ರಾಯವಿದ್ದ ನಿಖಿತಾ ತುಕ್ರಾಲ್ ಅವರು ಆ ಒಂದು ಐಟಮ್ ಡ್ಯಾನ್ಸ್ ಮಾಡೋದಕ್ಕೆ ಒಪ್ಪಿಗೆಯನ್ನು ನೀಡಲ್ಲ. ಹಾಗಾಗಿ ಅವರು ಆ ಚಿತ್ರದಲ್ಲಿ ಆ ಡ್ಯಾನ್ಸನ್ನು ಮಾಡಲಿಲ್ಲ. ಕನ್ನಡದಲ್ಲಿ ಕಾಡಿನಲ್ಲಿ ಜಾತ್ರೆ ಎನ್ನುವ ಒಂದು ತ್ರೀ ಡಿ ಸಿನಿಮಾ ಬಂದಿತ್ತು. ಅದು ಕನ್ನಡದ ಮೊಟ್ಟ ಮೊದಲ ತ್ರೀ ಡಿ ಸಿನಿಮಾ ಅಂತಲೇ ಹೆಸರಾದಂಥ ಒಂದು ಸಿನಿಮಾ. ಕಠಾರಿ ವೀರ ಸುರಸುಂದರಾಂಗಿ ಕನ್ನಡದ ಎರಡನೇ ಪೂರ್ಣ ಪ್ರಮಾಣದ ತ್ರೀ ಡಿ ಚಿತ್ರವಾಗಿ ಹೊರಹೊಮ್ಮುತ್ತೆ. ಇದನ್ನು ತ್ರೀ ಡಿಯಲ್ಲಿ ವಿಶೇಷವಾಗಿ ಚಿತ್ರೀಕರಿಸೋದಕ್ಕೆ ಏಳು ಕ್ಯಾಮರಾಗಳನ್ನು ಬಳಸಿ ಚಿತ್ರೀಕರಣವನ್ನು ಮಾಡ್ತಾ ಇರ್ತಾರೆ. ಆ ಸುದ್ದಿಯನ್ನು ತಿಳಿದಂಥ ಭಾರತ ಚಿತ್ರರಂಗದ ಅನೇಕ ದಿಗ್ಗಜರು ಅದರ ಶೂಟಿಂಗನ್ನು ನೋಡೋದಕ್ಕೆ ಬರ್ತಾರೆ. ಸುನೀಲ್ ಶೆಟ್ಟಿ ಅವರು, ಮಿಥುನ್ ಚಕ್ರವರ್ತಿ, ಜಯಪ್ರದ, ತಮಿಳು ಚಿತ್ರರಂಗದ ನಾಯಕ ನಟ ಕಾರ್ತಿಕ್ ಇವರೆಲ್ಲರೂ ಬಂದು upendra ಅವರ ಈ ಚಿತ್ರದ ಚಿತ್ರೀಕರಣವನ್ನು ನೋಡಿಕೊಂಡು ಹೋದಂಥ ಒಂದು ಮಾಹಿತಿ ಕೂಡ ಇದೆ. Raktha Kaneeru ಚಿತ್ರದ ರೀತಿಯಲ್ಲಿಯೇ ಕಠಾರಿ ವೀರ ಸುರಸುಂದರಾಂಗಿ ಚಿತ್ರ ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆ ವರ್ಷದ ಅತಿ ಹೆಚ್ಚು ಗಳಿಕೆಯ ಚಿತ್ರವಾಗಿ ಹೊರಹೊಮ್ಮುತ್ತೆ. ಹದಿನಾರು ಕೇಂದ್ರಗಳಲ್ಲಿ ಐವತ್ತು ದಿನಗಳ ಪ್ರದರ್ಶನವನ್ನು ಪಡೆಯುತ್ತೆ. ಜೊತೆಗೆ ಮೊದಲ ವಾರದಲ್ಲಿ ಅಣ್ಣಾ ಬಾಂಡ್ ಹಾಗೂ ಜೋಗಯ್ಯ ಚಿತ್ರ ಮಾಡಿದಂಥ ಗಳಿಕೆಯ ದಾಖಲೆಯ ನಂತರದ ಸ್ಥಾನದಲ್ಲಿ ಈ ಚಿತ್ರ ನಿಲ್ಲುತ್ತೆ. ನೋಡಿ, ಭಾರತದಲ್ಲಿ ಒಂದು ಭಾಷೆಯಲ್ಲಿ ಯಶಸ್ವಿಯಾದ ಚಿತ್ರವನ್ನು ಬೇರೆ ಭಾಷೆಯಲ್ಲಿ ರೀಮೇಕ್ ಮಾಡೋದು, ಅದಕ್ಕಾಗಿ ಹಕ್ಕುಗಳನ್ನು ತೆಗೆದುಕೊಂಡು ಬರೋದು, ಇದೆಲ್ಲ ಸರ್ವೇ ಸಾಮಾನ್ಯ. ಕಪ್ಪು ಬಿಳುಪು ಯುಗದಿಂದಲೂ ನಡೆದು ಬಂದಿರುವಂಥ ಒಂದು ಪರಂಪರೆ. ಆದರೆ ಕೆಲವು ಸಾರಿ ಆ ಒಂದು ರೀಮೇಕ್ ಹಕ್ಕುಗಳನ್ನು ತರೋದಕ್ಕೆ ಕೊಡಬೇಕಾದಂಥ ಹಣವನ್ನು ಉಳಿಸುವ ಸಲುವಾಗಿ ಒಂದಿಷ್ಟು ಬದಲಾವಣೆಯನ್ನು ಮಾಡಿಕೊಂಡು ನಮ್ಮದೇ ಕಥೆ ಅಂತ ಹೇಳಿ ತೆರೆಗೆ ತರೋದು, ಆಮೇಲೆ ನಗೆ ಪಾಟಲಿಗೆ ಈಡಾಗೋದು, ಜೊತೆಗೆ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳೋದು, ಇಂಥದ್ದನ್ನೆಲ್ಲ ಅನೇಕರು ಅನುಭವಿಸಿದ್ದಾರೆ. ಇನ್ನು ಹಾಲಿವುಡ್ನಿಂದ ಎಷ್ಟೋ ಕಥೆಗಳನ್ನು ತಂದು ಭಾರತೀಯ ತೆರೆಗೆ ಅಳವಡಿಸುವಂಥ ಕೆಲಸವನ್ನು ಆ ಲಾಗಾಯತಿನಿಂದಲೂ ಬೇಕಾದಷ್ಟು ಜನ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಇರೋದ್ರಿಂದ ಇವತ್ತಿಗೂ ಅದು ನಿರಾತಂಕವಾಗಿ ನಡ್ಕೊಂಡು ಬಂದಿದೆ. ಇನ್ನು ಕರ್ನಾಟಕದಲ್ಲಿ ರೀಮೇಕ್ ಅಲ್ಲದ ಚಿತ್ರಗಳಿಗೆ ಸಬ್ಸಿಡಿಯನ್ನು ಕೊಡ್ತಾರೆ. ಅದರಲ್ಲೂ ಒಂದು ಸಾಹಿತ್ಯ ಕೃತಿಯನ್ನು ಆಧರಿಸಿದ ಚಿತ್ರವಾದರೆ ಅದಕ್ಕೆ ಐದು ಲಕ್ಷ ಹೆಚ್ಚಿಗೆ ಸಬ್ಸಿಡಿಯನ್ನು ಕೊಡ್ತಾರೆ ಎನ್ನುವ ಕಾರಣಕ್ಕೆ ಬೇರೆ ಭಾಷೆಯ ಒಂದು ಕಥೆಯನ್ನು ತಂದರೂ ಕೂಡ ಅದು ರೀಮೇಕ್ ಅಲ್ಲ ಎಂದು ಬಿಂಬಿಸುವ ಸಲುವಾಗಿ ಆ ಚಿತ್ರಕ್ಕೆ ಮುನ್ನವೇ ಚಿತ್ರದ ಕಥೆಯನ್ನು ಒಂದು ಕಾದಂಬರಿ ರೂಪದಲ್ಲಿ ಪ್ರಕಟಿಸೋದು, ಅದನ್ನು ಈ ಕಾದಂಬರಿ ಆಧರಿಸಿ ನಾವು ಚಿತ್ರವನ್ನು ತೆಗೆದಿದ್ದೀವಿ ಅಂತ ಹೇಳೋದು, ಈ ರೀತಿಯ ಪ್ರವೃತ್ತಿಗಳೂ ಕೂಡ ಕನ್ನಡದಲ್ಲಿ ಕಂಡುಬಂದಿದೆ. ಜೊತೆಗೆ ಬೇರೆ ಭಾಷೆಯಲ್ಲಿ ತಯಾರಾದ ಚಿತ್ರವನ್ನು ಕನ್ನಡದಲ್ಲಿ ಡಬ್ ಮಾಡಿ ತೆರೆಗೆ ತರಬಾರ್ದು, ಜೊತೆಗೆ ಅಂಥ ಚಿತ್ರಗಳಿಗೆ ಸಬ್ಸಿಡಿಯನ್ನು ಕೊಡಲ್ಲ ಅನ್ನುವಂಥ ನಿಯಮ ಇರೋದ್ರಿಂದ ಕನ್ನಡ ಹಾಗೂ ಬೇರೆ ಭಾಷೆಯಲ್ಲಿ ಏಕಕಾಲದಲ್ಲಿ ಚಿತ್ರ ನಿರ್ಮಾಣವಾಗಿದೆ ಅಂತ ಸುಳ್ಳು ಹೇಳಿ ಬೇರೆ ಭಾಷೆಯಲ್ಲಿ ಚಿತ್ರವನ್ನು ತೆಗೆದು ಅದು ಕನ್ನಡದಲ್ಲೇ ತಯಾರಾಗಿದ್ದು ಅಂತ ಹೇಳಿ ಇಲ್ಲಿಯ ಸಬ್ಸಿಡಿಯನ್ನು ಗಿಟ್ಟಿಸುವಂಥ ಪ್ರಯತ್ನಗಳೂ ಕೂಡ ಕನ್ನಡದಲ್ಲಿ ನಡೆದಿದೆ. ಇನ್ನು ಕೆಲವೊಮ್ಮೆ ಕಾಕತಾಳೀಯವಾಗಿ ಯಾವುದೋ ಕಾದಂಬರಿಯನ್ನು ಆಧರಿಸಿ ನಮ್ಮವರು ಚಿತ್ರ ತೆಗೆದಿದ್ರೂ ಕೂಡ ಅಂಥದ್ದೇ ಒಂದು ಕಥೆ ಬೇರೆ ಯಾವುದೋ ಒಂದು ಚಿತ್ರರಂಗದಲ್ಲಿ ಚಿತ್ರವಾಗಿ ಬಂದಿರುವಂಥ ಉದಾಹರಣೆಗಳು ಇದೆ. ಮಲ್ಲಮ್ಮನ ಪವಾಡ ಬಿ ಪುಟ್ಟಸ್ವಾಮಯ್ಯನವರ ಕಾದಂಬರಿಯನ್ನು ಆಧರಿಸಿದ ಚಿತ್ರ ಅಂತ ಪುಟ್ಟಣ್ಣನವರು ಹೇಳಿದರೂ ಕೂಡ ಅದು ಹಿಂದೆ ಹಿಂದಿಯಲ್ಲಿ ತೆರೆಗೆ ಬಂದಿತ್ತು, ತೆಲುಗಿನಲ್ಲಿ ತೆರೆಗೆ ಬಂದಿತ್ತು, ಅದೇ ಚಿತ್ರವನ್ನು ಕನ್ನಡದಲ್ಲಿ ಮಾಡಿದ್ದಾರೆ ಅಂತ ಎಷ್ಟೋ ಜನ ಹೇಳಿದ್ದುಂಟು. ಇನ್ನು ರಾಜಕುಮಾರ್ ಭಾರತಿಯವರ ಅಭಿನಯದಲ್ಲಿ ಕನ್ನಡದಲ್ಲಿ ತೆರೆಗೆ ಬಂದ ಒಂದು ಉತ್ತಮ ಚಿತ್ರ ಸ್ವಯಂವರ. ಆ ಚಿತ್ರ ತಮಿಳಿನಲ್ಲಿ ಕಣವನ್ ಎನ್ನುವ ಹೆಸರಿನಲ್ಲಿ ಎಂ ಜಿ ಆರ್ ಅವರ ಅಭಿನಯದಲ್ಲಿ ತೆರೆಗೆ ಬಂದಿತ್ತು. ಆದರೆ ಆ ಚಿತ್ರದ ಕಥೆಗಾರರು ಎಂ ಜಿ ರಾಮಚಂದ್ರನ್ ಅವರೇ ಅಂತ ದಾಖಲೆಗಳಲ್ಲಿದೆ. ನಮ್ಮ ಸ್ವಯಂವರ ಚಿತ್ರ ಮಾನಮೂರ್ತಿಯವರ ಕಾದಂಬರಿಯನ್ನು ಆಧರಿಸಿದ್ದು ಅನ್ನುವ ಮಾಹಿತಿ ಇದೆ. ಈ ಎರಡು ಚಿತ್ರಗಳ ವಿಚಾರದಲ್ಲಿ ಕೂಡ ಇಂಥ ಒಂದು ಗೊಂದಲ ಇದೆ. ನಮ್ಮ ಒಂದು ಸಿನಿಮಾ ಕಥೆಯಲ್ಲಿ ಇಂಥದ್ದೇ ಅಪರೂಪದ ಪ್ರಸಂಗಗಳನ್ನು ನಿಮಗೆ ಉಣಬಡಿಸುವಂಥ ಒಂದು ಪ್ರಯತ್ನವನ್ನು ಮುಂದೆ ಕೂಡ ಮಾಡ್ತೀವಿ. ನಮ್ಮ ವಾಹಿನಿಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಮಾಡಿಕೊಳ್ಳಿ. ಇದಕ್ಕೆ ಯಾವುದೇ ಶುಲ್ಕವನ್ನು ನೀವು ಕೊಡಬೇಕಾಗಿಲ್ಲ, ಉಚಿತವಾದ ಚಂದಾದಾರಿಕೆ. ಜೊತೆಗೆ ಬೆಲ್ ಐಕಾನನ್ನು ಒತ್ತಿದರೆ ನಾವು ಅಪ್ಲೋಡ್ ಮಾಡುವಂಥ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಎಲ್ಲ ಸಂಚಿಕೆಗಳನ್ನು ನೋಡಿ ನಿಮ್ಮ ಅಭಿಪ್ರಾಯ ಸೂಚನೆಗಳನ್ನು ಕೊಡಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.